ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು ಆರಾಮಾಗಿ, ಸೂಪರ್ ಚೆನ್ನಾಗಿದೆ. ಒಳ್ಳೆ ಇದು ಒಂಥರ ರಾಜಕೀಯ ಇದ್ರ ಕಡೆಯಿಂದ ಬಂದಿದ್ದು ಒಂದು ಒಳ್ಳೆ ಒಂದು ಸ್ಟೋರಿ ಇದೆ. ಸ್ಟೋರಿನ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇದು ಒಳ್ಳೆ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ, ನೋಡ್ಬೋದು.
Super movie madam.
Super ಚೆನ್ನಾಗಿದೆ ಫಿಲ್ಮ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಒನ್ ಟೈಮ್ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು. ಬರೀ MLA ಬಗ್ಗೆ ಆದರೆ ಇಷ್ಟು ಕಿಕ್ ಥರ ಮಾಡಿದ್ದಾರೆ ಅಷ್ಟೇ, ಆದ್ರೂ ಚೆನ್ನಾಗಿತ್ತು. CMಗೋಸ್ಕರ ಫುಲ್ಲು ಜಗಳಾಡಿದ್ದಾರೆ, ಅದ್ರ ಬದಲು ಕಾನ್ಸೆಪ್ಟ್ ಇದೆ ಅಷ್ಟೇ.
ಚೆನ್ನಾಗಿದೆ ನೋಡಿ ಒಂದ್ಸತಿ, ಇಷ್ಟ ಆಯ್ತು.
ಈ ಪಿಕ್ಚರ್ ನೋಡಿ ನಾನು ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ಅದೇ ಹೀರೋಯಿನ್ನು ಅದೇ ಇದರಲ್ಲಿ ಭಾಳ ಖುಷಿ ಆಯಿತು ನನಗೆ. ಈ ಪಿಕ್ಚರ್ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಓಡುತ್ತೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಹೊಸಬ್ರು ಅಂತ ಏನು ಅನ್ಸೋದೇ ಇಲ್ಲ. ಒಂದು ದೈವತ್ವದ ಬಗ್ಗೆ ಯಾವ ಥರ ಅವರು ಇದು ಮಾಡ್ಕೊಂಡು ಕೆಟ್ಟ ಕೆಲಸ ಮಾಡ್ತಾರೆ, ಅದನ್ನು ಕಂಡುಹಿಡ್ದು ಮತ್ತೆ ನ್ಯಾಯ ಕೊಡ್ಸೋ ಥರ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ರಾಜಕೀಯದಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
Super hit pictures.
Super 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 movie. ಹಳ್ಳಿ ಸೊಗಡನ್ನ ಸೇರಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಮಾಜ ಸೇವಕರು ವಾಸಸ್ ರಾಜಕಾರಣಿಗಳು.
ಚೆನ್ನಾಗಿದೆ ಮೇಡಮ್ ಅವರೇ. ಹೊಸ ಹೀರೋಯಿನ್ ಆದ್ರೂ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿ ಮೂವಿ ಚೆನ್ನಾಗಿತ್ತು. ಮೂವಿ ಚೆನ್ನಾಗಿತ್ತು.
ಮೂವಿ ಸೂಪರ್
ಸೂಪರ್ ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲಿ ಹಾಕ್ಬೇಕನ್ನೋದೇ ಗೊತ್ತಿಲ್ಲ. ಇನ್ನು ವೋಟ್ ಹಾಕೋದು ನ್ಯಾಯವಾಗಿ ಯಾರಿಗೆ ಹಾಕ್ಬೇಕು ಅನ್ನೋದು ಗೊತ್ತಾಗಲ್ಲ. ಫಿಲಮ್ ಸ್ಟೋರಿ ಕಂಟೆಂಟ್ ಚೆನ್ನಾಗಿದೆ, ಬಟ್ ಡೈರೆಕ್ಷನ್ನು ಸ್ಟೋರಿ ನರೇಷನ್ ಚೆನ್ನಾಗಿಲ್ಲ. ಸುಮ್ಮನೆ ನಮ್ಮ ಕನ್ನಡ ಮೂವಿ ಅಂತ ಒಂದು ಪ್ರೋತ್ಸಾಹ ಮಾಡ್ಬೋದು ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.